ಹಿಂದೆ ನಮ್ಮ ಸರ್ಕಾರ ಇದ್ದಾಗ ಇರುವ ದರಕ್ಕಿಂತ ಹದಿನಾಲ್ಕು ಪಾಯಿಂಟ್ ಐದು ಪರ್ಸೆಂಟ್ ಏರ್ಸಿದ್ರಿ. ನೀರಿನ ಸುಂಕಗಳು ಮೂವತ್ತು ಪರ್ಸೆಂಟ್ ಏರ್ಸಿದ್ರಿ. ಆಸ್ತಿ ತೆರಿಗೆ ಇಪ್ಪತ್ತೈದು ಪರ್ಸೆಂಟ್ ಏರ್ಸಿದ್ರಿ. ಹಾಲಿನ ಬೆಲೆ ಹದಿನೈದು ಪರ್ಸೆಂಟ್ ಏರ್ಸಿದ್ರಿ. ಬಸ್ ದರಗಳು ಹದಿನೈದು ಪರ್ಸೆಂಟ್. ಯಾರು ಕೊಡ್ಬೇಕು ಬಸ್ಸಿನ ದರ? ಅಲ್ಲಿ ಹೆಣ್ಮಕ್ಳಿಗೆ ಪುಕಟ್ ಕೊಡ್ತೀರಿ, ಇಲ್ಲಿ ಗಂಡಸರಿಗೆ ರೊಕ್ಕ ಕೊಡತ್ತೀರಿ. ಯಾಕೆ ಏನು ಗಂಡಸರು ಏನು ತಪ್ಪು ಮಾಡ್ಯಾರ ಅತ್ತ? ಈಗ ಅಲ್ಲಿ ಮೈಸೂರಲ್ಲೇ ನಾನು ನೋಡಿದೆ ಮೊನ್ನೆ ಪೇಪರ್ನಾಗ, ಇದು ಪುರುಷರಿಗಾಗಿ ಕಾಯ್ದಿರಿಸಿದ ಸ್ಥಳಗಳು ಅಂದ್ರೆ ಹೆಣ್ಮಕ್ಳು ಕುಂದ್ರಬಾರ್ದು,
ಮಹಿಳೆಯರಿಗಾಗಿ ಅಂತ ಇರಬೇಕು, ಮಹಿಳೆಯರಿಗಾಗಿ ಅಂತ ಇರಬೇಕು.
ಆ ಮಹಿಳೆಯರಿಗಾಗಿ ಹೋಗಿ ಪುರುಷರಿಗಾಗಿ ಆಯ್ತು. ಈ ಪುರುಷರಿಗೆ ಯಾಕೆ ಅಸಮಾನತೆ? ನೀವು ಸಮಾನತೆ ತರ್ಬಿಟ್ಟು ಉಲ್ಟಾ ಮತ್ತೆ ಅಸಮಾನತೆ ತರ್ಲಕತ್ತೀರಿ. ಅಷ್ಟೇ ಅಲ್ಲ, ನಮ್ಮ ಸಂತೋಷ್ ಲಾಡ್ ಇದ್ದಂಗೆ ಇಲ್ಲಿ ಆ ಪಾಪ ಬಿಯರ್ ಕುಡಿಯೋರಿಗೆಲ್ಲ ನಲವತ್ತೈದು ಪರ್ಸೆಂಟ್ ಏರ್ಸಿ ಅವ್ರು ಸ್ಟ್ರೈಕ್ ಮಾಡಿದ್ರು ಬೆಳಗಾವಿ ಅಧಿವೇಶನದಾಗ ಅಧ್ಯಕ್ಷರೇ. ನಮ್ಮ ಮದ್ಯದ ಮದ್ಯಪಾನೀಯರ ಸಂಘದಿಂದ ಸ್ಟ್ರೈಕ್ ಮಾಡಿದ್ರು. ನಮ್ಮ ಎಲ್ಲ ಬೆಲೆಗಳನ್ನು ಏರಿಸಿದ್ದಕ್ಕೆ ಸರ್ಕಾರಕ್ಕೆ ಧಿಕ್ಕಾರ, ನಮಗೆ ಗೌರವ ಕೊಡುವಂತಹದ್ದು ಆಗ್ಬೇಕು ಅಂತೇಳಿ ಇವತ್ತು ಅವರಿಗೆ ನಲವತ್ತೈದು ಪರ್ಸೆಂಟ್ ಏರಿಸಿದ್ರು. ಹಾಲು ಹದಿನೈದು ಪರ್ಸೆಂಟ್. ಅಂದ್ರೆ ಒಂದು ಕಡೆ ಕೊಟ್ಟಂಗೆ ಮಾಡಿದ್ರಿ, ಇನ್ನೊಂದು ಕಡೆ ಅದೇ ಜನರಿಂದ ಯಾರು ಪ್ರಾಮಾಣಿಕವಾಗಿ ಕರ ತುಂಬೋರೋದ್ರ ಅವ್ರ ಮೇಲೆ ಹೊರೆ ಹಾಕುವಂಥದ್ದು ಮಾಡಿದ್ರಿ. ಈ ರೀತಿ ಇವತ್ತು ಬಹಳ ಹೇಳ್ತೀವಿ, ಅಹಿಂದ ಸರ್ಕಾರ, ಇದು ಅಲ್ಪಸಂಖ್ಯಾತ ಹಿಂದುಳಿದ ದಲಿತ ಸರ್ಕಾರ, ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನು ಕನಸಿನ ಯೋಜನೆಗಳನ್ನ ಮತ್ತೆ ಓಕೆ ಅಂದ್ರೆ ಚಾಲು ಮಾಡಿದ್ರೆ ಅಧ್ಯಕ್ಷರ ಓಕೆ ಅನ್ಬೇಡ್ರಿ, ನಾವೆಲ್ಲ ಬಹಳ ಸ್ವಲ್ಪ ಎಲ್ಲ ಮಾತಾಡ
ಓಕೆ, ಎಲ್ಲರೂ ಎಲ್ಲರೂ ಮಾತಾಡ್ಬೇಕಲ್ಲ. ನಾಳೆ ಒಂದು ದಿವಸ
ಶಿವಲಿಂಗೇಗೌಡರು ಏನೇ ನ್ಯಾಯವನ್ನು ಒದಗಿಸಿದ್ರಿ, ಅದೇ ನ್ಯಾಯವನ್ನ ಯತ್ನಾಳ್ ಸಾಹೇಬರಿಗೆ ಒದಗಿಸ್ರಿ.
ಅಲ್ಲ
ಶಿವಲಿಂಗೇಗೌಡರಿಗೆ ಒಂದು ನ್ಯಾಯ.
ನೋಡಿ, ಹಾಗೆ ಸುನೀಲ್ ಕುಮಾರ್ ಕೂಡ ಒಂದು ಗಂಟೆ ಮಾತಾಡಿದ್ರು. ಈ ರೀತಿ ಲೆಕ್ಕ ತಗೊಂಡು ಆಗ್ತದಾ?
ಅಲ್ಲ ಅಧ್ಯಕ್ಷರೇ,
ಅಲ್ಲ, ಸುನೀಲ್ ಕುಮಾರ್ ಸುನೀಲ್ ಕೂಡ ಮಾತಾಡಿದ್ರಲ್ಲ, ಹಾಗೆ ಕೃಷ್ಣ ಬರ ಹತ್ತು ನಿಮಿಷ ಮಾತಾಡಿದ್ರು.
ಸರ್ ನಮ್ಗೆಲ್ಲ ಒಂದು ಐದೈದು ನಿಮಿಷ ಭಾಷಣ ಮಾಡಂಗೆ ಒಳಗೆ ಕುಂದಿರ್ತೀರಿ, ಆರಾಮ್ ಮಾತಾಡ್ಲಿ, ರಾಜಾರೋಷವಾಗಿ ಮಾತಾಡ್ಲಿ ಅಂತ ಅವ್ರು ಬಿಡ್ತೀರಿ.
ಹೇಗೆ ನಮಗೆ ಉಪವಾಸ ಹಾಗೆ ಆಗ್ಲಿ ಆಗ್ಲಿ,
ನಮಗೆ ಇವತ್ತು ಅಧ್ಯಕ್ಷರೇ, ಇವತ್ತು.
ಬೇಕು ಬೇಕು.